Ladies and gentleman, ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಂಡ ಗೆಲುವು ಸಾಧಿಸಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಕುರ್ಚಿ ಕದನ ಕಾವೇರಿದೆ. ಸಿಎಂ ಡಿಸಿಎಂ ಇಬ್ರು ನಾನಾ ನೀನಾ ಅಂತ ಜಿದ್ದಿಗೆ ಬಿದ್ದಿದ್ದಾರೆ. ನವೆಂಬರ್ ಕ್ರಾಂತಿ ಗುಂಗಿನ ಬೆನ್ನಲ್ಲೇ ಇದು ಇನ್ನಷ್ಟು ಮುನ್ನೆಲೆಗೆ ಬಂದಿದೆ. ಸಿಎಂ ಡಿಸಿಎಂ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಹಣಿಯೋದಕ್ಕೆ ನಾನಾ ನೀನಾ ಅಂತ ತಂತ್ರ ಪ್ರತಿತಂತ್ರಗಳನ್ನ ಮಾಡ್ತಿದ್ದಾರೆ. ಈ ಬಾರಿ ಸಿಎಂ ಸಿದ್ದರಾಮಯ್ಯ ಹೊಸ ಗೇಮ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ ಔತಣಕೂಟ ಏರ್ಪಡಿಸಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಶಿವು ರಾನರಾಪುರ. ಕರುನಾಡಿನಲ್ಲಿ ಕಾವೇರಿದ ಸಿಎಂ ಡಿಸಿಎಂ ಕುರ್ಚಿ ಕದನ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಸಿಎಂ ಹೊಸ ಪ್ಲಾನ್. ಸಚಿವರು ಶಾಸಕರಿಗೆ ಔತಣಕೂಟ ಏರ್ಪಡಿಸಿದ ಸಿದ್ದರಾಮಯ್ಯ. ಮಂತ್ರಿಗಳ ಮೂಲಕ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವ ತಂತ್ರ. ನವೆಂಬರ್ ಕ್ರಾಂತಿ ಗುಂಗಿನ ಬೆನ್ನಲ್ಲೇ ಎಚ್ಚೆತ್ತ ಮುಖ್ಯಮಂತ್ರಿ. ಶಾಸಕರ ವಿಶ್ವಾಸ ಗಳಿಸಲು ಸಿಎಂ ಡಿನ್ನರ್ ಪಾಲಿಟಿಕ್ಸ್ ಮೊರೆ. ಕರ್ನಾಟಕದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಗುಂಗು ಕಾವೇರ್ತಾ ಇದೆ. ಶಾಸಕರ ಬೆಂಬಲ ಪಡೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಪರಸ್ಪರ ಜಿದ್ದಿಗೆ ಬಿದ್ದುಬಿಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಮೂವತ್ತೈದು ಶಾಸಕರ ಬೆಂಬಲ ಇದೆ. ಇನ್ನು ಹದಿನೈದು ಶಾಸಕರ ಬೆಂಬಲ ಬಂದ್ರೆ ಸಾಕು ಅಂತ ಡಿಸಿಎಂ ಬಣದಲ್ಲಿ ಕೇಳಿ ಬರ್ತಾ ಇದೆ. ಹೀಗೆ ಡಿ ಕೆ she ಬೆಂಬಲಿತ ಶಾಸಕರ ಮಾತುಗಳನ್ನ ಕೇಳಿದ ತಕ್ಷಣ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಫುಲ್ ಅಲರ್ಟ್ ಆಗಿದ್ದಾರೆ. ಇದರ ಆರಂಭಿಕ ಹೆಜ್ಜೆ ಎಂಬಂತೆ ಸಿದ್ದು ಅವರು ಶಾಸಕರ ಡಿನ್ನರ್ ಪಾರ್ಟಿ ಕರೆದಿದ್ದಾರೆ. ಡಿನ್ನರ್ ಪಾರ್ಟಿಗೆ ಬರುವಂತ ಶಾಸಕರು ಹಾಗೂ ಸಚಿವರಿಗೆ ತಮ್ಮನ್ನ ಬೆಂಬಲಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸೂಚಿಸಲಿದ್ದಾರೆ. ಅಲ್ಲದೆ ಡಿನ್ನರ್ ಪಾರ್ಟಿಯಲ್ಲಿ ಶಾಸಕರು ಹಾಗೂ ಸಚಿವರಿಗೆ ಅನುದಾನದ ಆಫರ್ ಕೂಡ ಕೊಡ್ತಿದ್ದಾರೆ. ಪಾರ್ಟಿಗೆ ಬರುವಂತ ಶಾಸಕರನ್ನ ತಮ್ಮನ್ನ ಬೆಂಬಲಿಸುವಂತೆ ಮನವಿ ಮಾಡಿಕೊಳ್ಳೋದಕ್ಕೆ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯ ಹೊಸ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಇದಲ್ಲದೆ ಯಾವ ಶಾಸಕರು ತಮ್ಮ ಬಣದಿಂದ ಡಿ ಕೆ she ಬಣದತ್ತ ಕೈತಪ್ಪಿ ಹೋಗದಂತೆ ಎಚ್ಚರಿಕೆಯನ್ನು ವಹಿಸೋದಕ್ಕೆ ಸಿಎಂ ತಮ್ಮ ಆಪ್ತ ಸಚಿವರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರಂತೆ.
ಇನ್ನೊಂದು ಮೂಲದ ಪ್ರಕಾರ ಸಚಿವ ಸಂಪುಟ ಪುನರ್ರಚನೆ ಬಗ್ಗೆಯೂ ಕೂಡ ಸಿಎಂ ಗಂಭೀರ ಚಿಂತನೆ ನಡೆಸಿದ್ದಾರೆ. ಇದಕ್ಕೆ ಡಿನ್ನರ್ ಪಾರ್ಟಿಯನ್ನೇ ವೇದಿಕೆಯಾಗಿ ಬಳಸ್ಕೊಳ್ಬೇಕು ಅನ್ನೋದು ಸಿಎಂ ನಿರ್ಧಾರ. ಸಿಎಂ ಅವರ ಈ ನಡೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಕೊಂಚ ಆತಂಕ ಹೆಚ್ಚಿಸಿದೆ. ಹೇಗಾದ್ರೂ ಮಾಡಿ ನಾವು ಸಿಎಂ ಕುರ್ಚಿಗೇರ್ಬೇಕು ಅನ್ನುವಂತ ಪ್ರಯತ್ನ. ಪ್ರತಿ ಬಾರಿಯೂ ಕೂಡ ಸಿಎಂ ಹೆಂಗೋ ಹಿಂಗೋ ಅದನ್ನ ತಪ್ಪಿಸ್ಬಿಡ್ತಿದ್ದಾರಲ್ವಾ, ಚಾಣಾಕ್ಷತನದಿಂದ ಪಾರಾಗ್ತಾ ಇದ್ದಾರಲ್ವಾ ಅಂತ D K Shi and team ಚಿಂತೆಗೀಡಾಕಿದ್ದಾರೆ. ಈ ಮಧ್ಯೆ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ದಲಿತ ಮಂತ್ರಿಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಸಚಿವರಾಗಿರುವಂತಹ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಹಾಗೆ ಪರಮೇಶ್ವರ್ ಇವರೆಲ್ಲರೂ ಕೂಡ ಸಭೆ ಮಾಡಿದ್ದಾರೆ. ಬಲವಾಗಿ ಸಿಎಂ ಅವರ ಬೆಂಬಲಕ್ಕೆ ನಾವೆಲ್ಲ ಕೂಡ ನಿಂತ್ಕೊಳ್ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸದಂತೆ ಹೈಕಮಾಂಡ್ಗೆ ಸಂದೇಶವನ್ನ ರವಾನಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಒಂದ್ ವೇಳೆ ಅದು ಸಾಧ್ಯವಾಗದಿದ್ರೂ ಕೂಡ ಸಿದ್ದರಾಮಯ್ಯ ಅವರು ಸಿಎಂ ಹುದ್ದೆಯನ್ನ ಬಿಟ್ಟುಕೊಡ್ಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಎದುರಾದ್ರೆ ತಮ್ಮ ಬಣದಿಂದಲೇ ಯಾರನ್ನಾದ್ರೂ ಕೂಡ ಸಿಎಂ ಅಭ್ಯರ್ಥಿಯನ್ನಾಗಿ ಬಿಂಬಿಸೋದು ಇದರ ಮೂಲ ಉದ್ದೇಶ. ಇದಲ್ಲದೆ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸುವ ಸಂದರ್ಭವೇ ಬರದಿದ್ರೂ ಮುಂದಿನ ಬಾರಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಆಗುವ ಅವಕಾಶ ನೀಡದೆ ತಮ್ಮ ಕಡೆಯವರೇ ಸಿಎಂ ಆಗೋದು ಕೂಡ ಇದರ ಉದ್ದೇಶ. ಇದೇ ವೇಳೆ ಸಚಿವ ಸಂಪುಟ ಪುನರ್ರಚನೆಗೆ ಸಿಎಂ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರೋದು. ಇದಾದಲ್ಲಿ ಹೊಸಬರಿಗೆ ಅವಕಾಶ ನೀಡುವಂತ ಮೂಲಕ ಅವರ ಬೆಂಬಲವನ್ನ ಪಡೆಯಬಹುದು ಎಂಬುದು ಸಿಎಂ ಲೆಕ್ಕಾಚಾರ. ಇದರ ಜೊತೆಗೆ ಹೊಸಬರಿಗೆ ಅವಕಾಶ ನೀಡುವಂತ ನೆಪದಲ್ಲಿ ಡಿ ಕೆ she ಬಣದ ಮಂತ್ರಿಗಳನ್ನ ಸಂಪುಟದಿಂದ ಹೊರಗಿಡಬಹುದು ಅನ್ನುವಂತಹ ಸಿಎಂ ಅವರ ತಂತ್ರಗಾರಿಕೆ ಕೂಡ ಆಗಿದೆ. ಇದಕ್ಕೆ ಡಿನ್ನರ್ ಪಾಲಿಟಿಕ್ಸ್ಗೆ ಈಗ ಮುಂದಾಗಿರೋದು. ಇದಲ್ಲದೆ ಸಿಎಂ ಅವರ ಬಣದಿಂದಲೇ ಗುರುತಿಸಿಕೊಂಡಿರುವಂತಹ ಹಿರಿಯ ಸಚಿವ ಬೋಸರಾಜು ಅವ್ರ ಪಕ್ಷಕ್ಕಾಗಿ ಹೊಸಬರಿಗೆ ಅವಕಾಶ ನೀಡಬೇಕು, ಮಂತ್ರಿಗಿರಿ ತ್ಯಜಿಸೋದಕ್ಕೂ ನಾವು ಸಿದ್ಧ ಅಂತ ಹೇಳ್ಬಿಟ್ಟಿದ್ದಾರೆ. ಇದು ಸಿಎಂಗೆ ಒಂದು ರೀತಿಯ ರಿಲೀಫ್. ಅದೆಂಗಪ್ಪ ಅಂದ್ರೆ ಈಗಾಗ್ಲೇ ಕೂಡ ಸಂಪುಟದಿಂದ ಹೊರಗಿರುವಂತ ತಮ್ಮ ಆಪ್ತರು ರಾಜಣ್ಣ, ಇದರ ಜೊತೆಗೆ ಬಳ್ಳಾರಿಯ ನಾಗೇಂದ್ರ, ಇವರಲ್ಲಿ ಒಬ್ಬರಿಗೆ ಬೋಸರಾಜು ಅವರ ಖಾತೆಯನ್ನು ನೀಡಬಹುದು. ರಾಜಣ್ಣ ಅವರಂತೂ ನನಗೆ ಸಂಪುಟದಿಂದ ರೀ ಎಂಟ್ರಿ ಖಚಿತವಾಗುವವರೆಗೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕರೆಯುವಂತಹ ಯಾವ ಸಭೆಗೂ ನಾನು ಹೋಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ನಾಗೇಂದ್ರ ಕೂಡ ಮುನಿಸ್ಕೊಂಡಿದ್ದಾರೆ. ಅಲ್ಲದೆ ಸಿಎಂ ಸಿದ್ದರಾಮಯ್ಯ ಅವರು ಪ್ರತಿ ಬಾರಿಯೂ ಕೂಡ ನಾಯಕತ್ವ ಬದಲಾವಣೆ ಮಾತನ್ನ ಸರಳವಾಗಿ ಹಾಗೂ ಅಷ್ಟೇ ಸ್ಪಷ್ಟವಾಗಿ ಅಲ್ಲಗಳೆಯುತ್ತಾ ಬಂದಿದ್ದಾರೆ. ಆದಾಗ್ಯೂ ಒಳಗೊಳಗೆ ಆತಂಕ ಹೊಂದಿದ್ದಾರೆ ಅನ್ನೋದಕ್ಕೆ ಶಾಸಕರನ್ನ ಡಿನ್ನರ್ಗೆ ಕರೆದಿರೋದು ಒಂದು ನಿದರ್ಶನ. ಆದ್ರೆ D C M D K Shivakumar ಅವರ ಬೆಂಬಲಿಗರು ಇದನ್ನ ಹೆಂಗೆ ಮೆಟ್ಟಿ ನಿಲ್ತಾರೆ ಅನ್ನೋದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.